ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಥಮ PUCಯ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಡಾಕ್ಟರ್ ಚೆನ್ನಣ್ಣ ವಾಲಿಕಾರ ಇವರು ಬರೆದಂತಹ Shastri mastara mattavara makkalu ಅನ್ನುವಂತಹ ಪಾಠದ ಪ್ರಶ್ನೋತ್ತರವನ್ನು ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ನಿಮ್ಮ ಎದುರಿಗೆ ಟೆಕ್ಸ್ಟ್ ಬುಕ್ ಇದ್ದರೆ ಇಟ್ಕೊಳ್ಳಿ, ಅಥವಾ ನಿಮಗೆ ಬರೇ ಕೇಳಿದರೆ ಸಾಕು ಅನ್ನುವಂಥದ್ದಿದ್ದರೆ ಇಯರ್ಫೋನನ್ನು ಹಾಕಿ ಕೇಳ್ತಾ ಹೋಗಿ. ಯಾಕಂದರೆ ಕೆಲವೊಂದು ವಿದ್ಯಾರ್ಥಿಗಳಿಗೆ ನಾವೇನು ಇನ್ನೊಬ್ಬರು ಹೇಳಿದ್ದನ್ನು ಕೇಳಿದರೆ ಸಾಕು ಅನ್ನುವಂತಹ ಒಂದು ಆ ಭಾವನೆ ಇರುವಂತಹ ವಿದ್ಯಾರ್ಥಿಗಳು ಇದ್ದಾರೆ. ಇಲ್ಲದಿದ್ದಲ್ಲಿ ನೀವು ಟೆಕ್ಸ್ಟ್ ಬುಕ್ಕನ್ನು ಎದುರಲ್ಲಿ ಇಟ್ಕೊಳ್ಳಿ. ಸರಿ ವಿದ್ಯಾರ್ಥಿಗಳೇ, ಮೊದಲಿಗೆ ಮೊದಲ ಪ್ರಶ್ನೆ ನೋಡಿಕೊಳ್ಳಿ. ಇದು ಒಂದು ವಾಕ್ಯದ ಪ್ರಶ್ನೆ. ಈ ಒಂದು ವಾಕ್ಯದ ಪ್ರಶ್ನೆ ಯಾವತ್ತೂ ಒಂದನ್ನು ಗಮನಿಸಿಕೊಳ್ಳಿ. ಬಹು ಆಯ್ಕೆಯ ಪ್ರಶ್ನೆಗಳು ಅಥವಾ ಬಿಟ್ಟ ಸ್ಥಳ ತುಂಬಿರಿ ಇಲ್ಲಿ ಬರುವಂಥದ್ದು. ಇದನ್ನು ನೀವು ಗಮನಿಸಿಕೊಂಡ್ರಾಯಿತು. ಶೇಂಗಾ ಮಾರುವವನ ದಿನದ ಸಂಪಾದನೆ ಎಷ್ಟು? ಉತ್ತರ 50 ಅಥವಾ 60 ರೂಪಾಯಿಗಳು. ಎರಡನೇ ಪ್ರಶ್ನೆ, ಗಾಡಿ ಶಹಾಬಾದಿಗೆ ಬಂದಾಗ ಸಮಯ ಎಷ್ಟಾಗಿತ್ತು? ಉತ್ತರ 12 ಗಂಟೆ, ಮಧ್ಯರಾತ್ರಿ 12 ಗಂಟೆ. ಮೂರನೇ ಪ್ರಶ್ನೆ, ಶಾಸ್ತ್ರಿ ಮಾಸ್ತರರ ಅವಳಿ ಮಕ್ಕಳ ಸಾವು ಹೇಗಾಯಿತು? ಉತ್ತರ, ಮಾಸ್ತರರ ಅವಳಿ ಮಕ್ಕಳು ಲಾರಿಗೆ ಸಿಲುಕಿ ಗಿಜಗುಳುಕಿಯಾಗಿ ಅಂದರೆ ಅಪ್ಪಚ್ಚಿಯಾಗಿ ಮರಣ ಹೊಂದಿದರು. ನಾಲ್ಕನೇ ಪ್ರಶ್ನೆ, ಮಾಸ್ತರರಿಗೆ ಇನ್ನೂ ಎಷ್ಟು ವರ್ಷ ಸೇವೆ ಇತ್ತು? ಉತ್ತರ 10 ವರ್ಷ. ಐದನೇ ಪ್ರಶ್ನೆ, ಮಾಸ್ತರರು ಮನೆಯ ಮುಂದೆ ಬರೆಸಿ ಹಾಕಿದ ಬೋರ್ಡು ಯಾವುದು? ಉತ್ತರ ಅನಾಥ ಬಾಲಕರ ಆಶ್ರಮ. ಆರನೇ ಪ್ರಶ್ನೆ, ನಿರೂಪಕರನ್ನು ರೂಪಿಸಿದ ಶಿಲ್ಪಿ ಯಾರು? ಉತ್ತರ ಶಾಸ್ತ್ರಿ ಮಾಸ್ತರರು. 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇದಕ್ಕೆ 2 ಅಂಕಗಳು. ಒಂದನೇ ಪ್ರಶ್ನೆ, ತಾವು ಓದಿದ ಹೈಸ್ಕೂಲಿನ ನೆನಪು ಬಂದಾಗ ನಿರೂಪಕರಿಗೆ ಏನನಿಸಿತು? ಉತ್ತರ, ನಿರೂಪಕರಿಗೆ ತಾವು ಓದಿದ ಹೈಸ್ಕೂಲು ನೆನಪಾದಾಗ 5 ನಿಮಿಷದಲ್ಲೇ ಹೋಗುತ್ತೇನೆ, ವರಾಂಡದಲ್ಲಿ ಸಾಕಷ್ಟು ಜಾಗ ಇರುವುದು, ಅಲ್ಲೇ ಮಲಗಿದರಾಯಿತು, ಒಬ್ಬ ಕಾವಲುಗಾರ ಇರುವನು, ಚಪರಾಸಿ ಅಂತಲೂ ಬರಿಬೋದು, ನಾನು ಹಳೆಯ ವಿದ್ಯಾರ್ಥಿ ಎಂದರೆ ಮಲಗಲು ಬಿಡುವನು ಎಂದು ಅನಿಸಿತು. ಎರಡನೇ ಪ್ರಶ್ನೆ, ನಿರೂಪಕರ ಓರೆ ಕೋರೆಗಳನ್ನು ತಿದ್ದಿದ ಗುರುಗಳು ಯಾರು ಯಾರು? ಉತ್ತರ ಸೋಡಿ, ಲಾಲ ಶೆಟ್ಟಿ, ದೇಶಪಾಂಡೆ ಎಂಬ ಗುರುಗಳು ನಿರೂಪಕರ ಓರೆ ಕೋರೆಗಳನ್ನು ತಿದ್ದಿದ ಗುರುಗಳಾಗಿದ್ದಾರೆ.
ಮೂರನೇ ಪ್ರಶ್ನೆ, ನಿರೂಪಕರ ತಂದೆ ಅವರನ್ನು ಯಾರು ಯಾರಿಂದ ಅಗಲಿಸಿ ಊರಿಗೆ ಕರೆತಂದರು? ಉತ್ತರ, ನಿರೂಪಕರ ತಂದೆ ಅವರನ್ನು ಹೊಡೆದು ಬಡಿದು ಅವರ ಪ್ರೀತಿಯ ದನಗಳಿಂದ, ಗೆಳೆಯರಿಂದ, ಹೊಳೆ ಹಳ್ಳ, ಮರ ಗಿಡ, ಬೆಟ್ಟ ಗುಡ್ಡ, ಹಣ್ಣು ಹಂಪಲುಗಳಿಂದ ಅಗಲಿಸಿ ಊರಿಗೆ ಕರೆತಂದರು. ನಾಲ್ಕನೇ ಪ್ರಶ್ನೆ, ಪ್ರೈಮರಿ ಶಾಲೆ ಸೇರಿದಾಗ ನಿರೂಪಕರನ್ನು ಅಂಬವ್ವ ಹೇಗೆ ನೋಡಿಕೊಳ್ಳುತ್ತಿದ್ದಳು? ಉತ್ತರ, ಶಾಸ್ತ್ರಿ ಮಾಸ್ತರರ ಹೆಂಡತಿ ಅಂಬವ್ವ ನಿರೂಪಕರಿಗೆ ಬೆಳಿಗ್ಗೆ ಸಂಜೆ ಸಿಹಿ ಸಿಹಿ ತಿಂಡಿ ತಿನಿಸುಗಳನ್ನು ಮಾಡಿ ತಿನ್ನಿಸುತ್ತಿದ್ದಳು. ಶಹಾಬಾದಿಗೆ ಸಂತೆಗೆ ಹೋಗುವಾಗ ನಿರೂಪಕರನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಿದ್ದಳು. ಹೋಟೆಲ್ನಲ್ಲಿ ಹೊಟ್ಟೆ ತುಂಬ ತಿನ್ನಿಸುತ್ತಿದ್ದಳು. ಶಾಸ್ತ್ರಿ ಮಾಸ್ತರರು ತಾವು ನೋಡಿದ ಸಿನಿಮಾ ತೋರಿಸುತ್ತಿದ್ದರು. ಹೀಗೆ ಅಂಬವ್ವ ನಿರೂಪಕರನ್ನು ನೋಡಿಕೊಂಡಳು. ಐದನೆಯ ಪ್ರಶ್ನೆ, ಮಾಸ್ತರರ ಮಕ್ಕಳ ಶವಯಾತ್ರೆಗೆ ಜನ ಹೇಗೆ ಬಂದಿತ್ತು? ಉತ್ತರ, ಮಕ್ಕಳ ಶವಯಾತ್ರೆಗೆ ಜನರು ಶಾಲೆಗೆ ಶಾಲೆ, ಬಾಜಾರಿಗೆ ಬಾಜಾರೆ, ಊರಿಗೆ ಊರೇ ಆಸ್ಪತ್ರೆಗೆ ಓಡಿ ಬಂದಿತ್ತು. ಇದು ಶವಯಾತ್ರೆಯಾಗಿರಲಿಲ್ಲ, ದೇವರ ಜಾತ್ರೆಗೆ ಜನ ಸೇರಿದಂತಿತ್ತು. ಆರನೇ ಪ್ರಶ್ನೆ, ಅವಳಿ ಮಕ್ಕಳ ಸಾವಿನ ನಂತರ ಮಾಸ್ತರರ ಮತ್ತು ಅಂಬವ್ವನ ಸ್ಥಿತಿ ಏನಾಯಿತು? ಉತ್ತರ, ಅವಳಿ ಮಕ್ಕಳ ಸಾವಿನ ನಂತರ ಮಾಸ್ತರರು ಹುಚ್ಚಾಗಿ ಹೋದರು. ಅವರ ಸ್ಥಿತಿಯು ಮೈಮೇಲೆ ಮುಗಿಲು ಹರಿದು ಬಿದ್ದಂತೆ, ಸಿಡಿಲು ಎರಗಿದಂತಾಯಿತು ಮತ್ತು ಅಂಬವ್ವ ಮಕ್ಕಳ ಸಾವಿನ ಸುದ್ದಿ ಕೇಳಿ ಹೃದಯ ಒಡೆದು ಸತ್ತಳು. ಮುಂದಿನ ಪ್ರಶ್ನೆ, ಏಳನೇ ಪ್ರಶ್ನೆ, ಮಾಸ್ತರರು ಬಾಡಿಗೆ ಮನೆಯನ್ನು ಹೇಗೆ ಖರೀದಿಸಿದ್ದರು? ಉತ್ತರ, ಶಾಸ್ತ್ರಿ ಮಾಸ್ತರರಿಗೆ ಇನ್ನೂ 10 ವರ್ಷ ಸೇವೆ ಇದ್ದರೂ ನಿವೃತ್ತಿಗೆ ಅರ್ಜಿ ಹಾಕಿದರು. ಹೆಂಡತಿ ಮಕ್ಕಳ ಹೆಸರಿನಲ್ಲಿ ಇಟ್ಟಿದ್ದ ಜೀವ ವಿಮೆ, ಬ್ಯಾಂಕಿನ ಹಣ, ನಿವೃತ್ತಿಯಿಂದ ಬಂದ ಹಣ ಎಲ್ಲವನ್ನು ಸೇರಿಸಿ ತಾವಿದ್ದ ಬಾಡಿಗೆ ಮನೆಯನ್ನು ಖರೀದಿ ಮಾಡಿದರು. ಮನೆಯ ಮುಂದೆ ಅನಾಥ ಬಾಲಕರಾಶ್ರಮ ಎಂದು ಬೋರ್ಡ್ ಬರೆಸಿ ಹಾಕಿದರು. ಹೀಗೆ ಮಾಸ್ತರರು ಬಾಡಿಗೆ ಮನೆಯನ್ನು ಖರೀದಿ ಮಾಡಿದರು. ಇನ್ನು 4 ಅಂಕಗಳ 5-6 ವಾಕ್ಯಗಳ ಪ್ರಶ್ನೆ. ಒಂದನೇ ಪ್ರಶ್ನೆ, ನಿರೂಪಕರ ಬಯಲು ಶಾಲೆಯ ಮತ್ತು ನಂತರದ ಶಾಲೆಯ ಅನುಭವಗಳು ಹೇಗಿದ್ದವು? ಉತ್ತರ, ನಿರೂಪಕರು ತಮ್ಮ ಬಾಲ್ಯದಲ್ಲಿ ತನ್ನ ಅಕ್ಕನ ಊರಿನಲ್ಲಿ ವಾಸವಾಗಿದ್ದರು. ಓದಿನ ಬಗ್ಗೆ ನಿರೂಪಕರಿಗೆ ಯಾವ ಕಾಳಜಿಯೂ ಇರಲಿಲ್ಲ.
ಆ ಕೇರಿಯ ಹುಡುಗರೊಂದಿಗೆ ಸೇರಿಕೊಂಡು ದನ ಕಾಯಲು ಹೋಗುತ್ತಿದ್ದರು. ಪ್ರತಿನಿತ್ಯ ಟೊಂಕಕ್ಕೆ ಬುತ್ತಿ ಕಟ್ಟಿಕೊಂಡು ದನ ಕಾಯಲು ಹೋಗುವುದೆಂದರೆ ಅವರಿಗೆ ಬಹಳ ಸಂತೋಷ. ಹಳ್ಳ, ಹೊಳೆ, ಕೆರೆ, ಬಾವಿ, ಗಿಡ, ಮರ, ಬಳ್ಳಿ, ಬೆಟ್ಟ, ಗುಡ್ಡ, ಹಣ್ಣು ಹಂಪಲುಗಳ ಮಧ್ಯ ಬೋರ್ ಹುಳು ಹಿಡಿಯುತ್ತಾ ಪೀಪಿ ಊದುತ್ತಾ ಕೃಷ್ಣನಂತೆ ಹುಡುಗಿಯರ ಜೊತೆ ಕಣ್ಣು ಮುಚ್ಚಾಲೆ, ಬಳಿ ಚಕರಾಟ, ಕೋಲಂಬಗುಳ್ಳಿ, ಲೋಡ್ ಲೋಡ್ ತಿಮ್ಮಯ್ಯ ಆಟ ಆಡುವುದೆಂದರೆ ಎಲ್ಲಿಲ್ಲದ ಹಿಗ್ಗು. ದನಗಳನ್ನು ಮೇಯಲು ಎಲ್ಲೋ ಬಿಟ್ಟು ಎಲ್ಲೋ ಆಡುತ್ತಾ, ಸಂಜೆ ಆದಾಗ ಹಾಡುತ್ತಾ ಕುಣಿಯುತ್ತಾ ಮನೆಗೆ ದನವಾಗಿ ಪಕ್ಷಿಯಾಗಿ ಬರುತ್ತಿದ್ದರು. ಹಾಗಾಗಿ ನಿರೂಪಕರ ಪಾಲಿಗೆ ಇದು ನಿತ್ಯ ಹಬ್ಬದಂತೆ ಇರುತ್ತಿತ್ತು. ಆದರೆ ಶಾಸ್ತ್ರಿ ಮಾಸ್ತರರ ಆಶ್ರಯಕ್ಕೆ ಬಂದಾಗ ನಿರೂಪಕರಿಗೆ ನಾಲ್ಕು ಗೋಡೆಗಳ ಬಂಧನಕ್ಕೆ ಬಂದಂತಾಯಿತು. ಯಾರು ಎಷ್ಟೇ ಹೇಳಿದರೂ 3-4 ತಿಂಗಳವರೆಗೆ ಸ್ಲೇಟಿನ ಮೇಲೆ ಒಂದು ಅಕ್ಷರ ಸಹ ಬರೆಯದೆ ಸದಾ ತನ್ನ ದನದ ಬಳಗವನ್ನು ನೆನೆಯುತ್ತಾ ನೆನೆಯುತ್ತಾ ಕುಳಿತರು. ಆದರೆ ದಿನ ಕಳೆದಂತೆ ಮಾಸ್ತರರ ಅಂಬವ್ವಳ ಆರೈಕೆಯಿಂದ ನಿರೂಪಕರು ಮತ್ತೆ ಶಾಲೆಯ ಕಡೆಗೆ ಗಮನ ಹರಿಸುವಂತೆ ಮಾಡಿತು. ತದನಂತರ ಅಕ್ಷರಗಳ ಮಳೆಯೇ ಸುರಿಯಿತು. ಕೇವಲ 3 ತಿಂಗಳಲ್ಲಿ ಅಕ್ಷರಾಭ್ಯಾಸ ಮುಗಿಸಿ ಅದೇ ವರ್ಷ 1ನೇ ತರಗತಿ ಪಾಸಾದರು. ಅವರಿಗೆ ದನ ಕಾಯುವಾಗ ಇದ್ದ ಕಾಡಿನ ಮೇಲಿನ ಪ್ರೀತಿ ನಂತರ ಶಾಲೆಯ ಕಡೆ ತಿರುಗಿತು. ಇವು ನಿರೂಪಕರ ಬಯಲು ಶಾಲೆಯ ಮತ್ತು ನಂತರದ ಶಾಲೆಯ ಅನುಭವಗಳು. ಎರಡನೇ ಪ್ರಶ್ನೆ, ಮಾಸ್ತರರು ಮತ್ತು ಅಂಬವ್ವರ ಪ್ರೀತಿಯ ಕಡಲಲ್ಲಿ ಕತೆಗಾರರ ಬಾಲ್ಯ ಹೇಗೆ ಕಳೆಯಿತು? ಕತೆಗಾರರಂದರೆ ನಿರೂಪಕರು. ಬಯಲು ಶಾಲೆಯಿಂದ 4 ಗೋಡೆಗಳ ಶಾಲೆಗೆ ನಿರೂಪಕರು ಬಂದಾಗ 3-4 ತಿಂಗಳವರೆಗೆ ಅವರು ಒಂದು ಅಕ್ಷರವನ್ನು ಕಲಿಯಲಿಲ್ಲ. ತನ್ನ ಬಯಲು ಶಾಲೆಯ ಬಳಗವನ್ನೇ ನೆನೆಯುತ್ತಾ ಇದ್ದರು. ದಿನ ಕಳೆದಂತೆ ಶಾಸ್ತ್ರಿ ಮಾಸ್ತರರ ಪತ್ನಿ ಅಂಬವ್ವ ನಿರೂಪಕರಿಗೆ ಪ್ರೀತಿಯಿಂದ ಬೆಳಿಗ್ಗೆ ಸಂಜೆ ಸಿಹಿ ತಿಂಡಿಗಳನ್ನು, ಅಡುಗೆಯನ್ನು ತಿನ್ನಿಸುತ್ತಿದ್ದರು. ನಿರೂಪಕರಿಗೆ ಮಾಸ್ತರರು ಮತ್ತು ಅಂಬವರ ಪ್ರೀತಿಯ ಆರೈಕೆಯಲ್ಲಿ ಅಕ್ಕನ ಊರಿನ ನೆನಪುಗಳು ಕ್ರಮೇಣ ಅಳಿಸಿ ಅಳಿಸಿ ಹೋಯಿತು. ಅಲ್ಲದೆ ಅಕ್ಷರ ಪ್ರೀತಿ ಬೆಳೆಸಿಕೊಂಡರು. ಕೇವಲ 3 ತಿಂಗಳಲ್ಲಿ ಅಕ್ಷರಾಭ್ಯಾಸ ಮುಗಿಸಿದರು. ಅದೇ ವರ್ಷ 1ನೇ ತರಗತಿ ಪಾಸಾದರು. ನಂತರ ದನ ಕಾಯುವಾಗ ಹತ್ತಿದ ಅಡವಿಯ ರುಚಿ, ಅಂದರೆ ಕಾಡಿನ ರುಚಿ ಶಾಲೆಯ ಕಡೆಗೆ ತಿರುಗಿತು. ಶಾಸ್ತ್ರಿ ಮಾಸ್ತರರ ಹಿರಿಯ ಮಗನಂತೆ ಇದ್ದ ನಿರೂಪಕರು ಮನೆಯ ಕೆಲಸಗಳಲ್ಲಿ ಸಹಾಯ ಮಾಡುತ್ತಾ ಶಾಲೆಗೆ ಹೋಗುತ್ತಿದ್ದರು.
ಹೀಗೆ ಮಾಸ್ತರರು ಮತ್ತು ಅಂಬವರ ಪ್ರೀತಿಯ ಕಡಲಲ್ಲಿ ಕತೆಗಾರರ ಬಾಲ್ಯ ಕಳೆಯಿತು. ಇನ್ನು ಮೂರನೇ ಪ್ರಶ್ನೆ, ಅವಳಿ ಮಕ್ಕಳ ಸಾವು ಮಾಸ್ತರರ ಬದುಕನ್ನೇ ಬದಲಾಯಿಸಿದ್ದು ಹೇಗೆ? ಉತ್ತರ, ಒಂದು ದಿನ ಶಾಲೆ ಬೇಗ ಬಿಟ್ಟಿದ್ದರಿಂದ ಹುಡುಗರು ತಾವೇ ರೋಡಿನ ಮೇಲೆ ನಡೆಯುತ್ತಾ ಆಟವಾಡುತ್ತಾ ಬರುತ್ತಿದ್ದರು. ಅತಿ ವೇಗದಿಂದ ಬಂದ ಲಾರಿಯೊಂದು ಮಕ್ಕಳಿಗೆ ಗುದ್ದಿತು. ಮಕ್ಕಳನ್ನು ಕೂಡಲೇ ಆಸ್ಪತ್ರೆಗೆ ಒಯ್ದರೂ ಪ್ರಯೋಜನವಾಗದೆ ಪ್ರಾಣ ಬಿಟ್ಟವು. ಅಂಬವ್ವ ಮೂರ್ಛೆ ಹೋದವಳು ಮತ್ತೆ ಏಳಲಿಲ್ಲ. ಈ ಆಘಾತವನ್ನು ಜೀರ್ಣಿಸಲಾಗದೆ ಶಾಸ್ತ್ರಿ ಮಾಸ್ತರರು ಹುಚ್ಚಾಗಿ ಹೋದರು. ಅವರ ಸ್ಥಿತಿ ಸಿಡಿಲು ಬಡಿದಂತೆ ಆಯಿತು. 6 ತಿಂಗಳಾದರೂ ಮಾಸ್ತರರು ಹಾಸಿಗೆ ಹಿಡಿದವರು ಬಹಳ ಯೋಚಿಸಿ ಇನ್ನೂ 10 ವರ್ಷ ಸೇವೆ ಇದ್ದರೂ ನಿವೃತ್ತಿಗೆ ಅರ್ಜಿ ಹಾಕಿದರು. ಮಕ್ಕಳ ಸಾವಿನಿಂದ ಬಹಳ ದುಃಖಿತರಾದ ಶಾಸ್ತ್ರಿ ಮಾಸ್ತರರು ಹೆಂಡತಿ ಮಕ್ಕಳ ಹೆಸರಿನಲ್ಲಿ ಇಟ್ಟಿದ್ದ ಜೀವ ವಿಮೆ, ಬ್ಯಾಂಕಿನ ಹಣ, ನಿವೃತ್ತಿಯಿಂದ ಬಂದ ಹಣ ಎಲ್ಲವನ್ನು ಸೇರಿಸಿ ತಾವಿದ್ದ ಬಾಡಿಗೆ ಮನೆಯನ್ನು ಖರೀದಿ ಮಾಡಿದರು. ಮನೆಯ ಮುಂದೆ ಅನಾಥ ಬಾಲಕರ ಆಶ್ರಮ ಎಂದು ಬೋರ್ಡ್ ಬರೆಸಿ ಹಾಕಿದರು. ಶಾಲೆಗೆ ಓದಲು ಬರುವ ನಿರ್ಗತಿಕ, ಬಡವ, ಅನಾಥ ಮಕ್ಕಳನ್ನು ಸೇರಿಸಿಕೊಂಡು ಅವರ ಊಟ, ವಸತಿ, ಬಟ್ಟೆ, ಪುಸ್ತಕಗಳ ಖರ್ಚು ನೋಡಿಕೊಳ್ಳುತ್ತಾ ತಮ್ಮ ಹೆಂಡತಿ ಮಕ್ಕಳ ಸಾವಿನ ನೋವನ್ನು ಮರೆಯತೊಡಗಿದರು. ಹೀಗೆ ಶಾಸ್ತ್ರಿ ಮಾಸ್ತರರ ಬದುಕು ಬದಲಾಯಿತು. ಇನ್ನು ನಾಲ್ಕನೆಯ ಪ್ರಶ್ನೆ, ಅನಾಥ ಬಾಲಕರ ಆಶ್ರಮವನ್ನು ಶಾಸ್ತ್ರಿ ಮಾಸ್ತರರು ಹೇಗೆ ಪ್ರಾರಂಭಿಸಿದರು? ಉತ್ತರ ಈಗ ಹೇಳಿದೆ ನೋಡಿ, ಅದೇ ಉತ್ತರವನ್ನು ಬರೆದ್ರೂ ಸಾಕು. ಸ್ವಲ್ಪ ಮಟ್ಟಿಗೆ ಓದಿ ಹೇಳ್ತೇನೆ ನೋಡ್ಕೊಳ್ಳಿ. ತಮ್ಮ ಹೆಂಡತಿ ಮಕ್ಕಳ ಸಾವಿನ ಆಘಾತದಿಂದ ಶಾಸ್ತ್ರಿ ಮಾಸ್ತರರು ಹುಚ್ಚಾಗಿ ಹೋಗಿದ್ದರು. ಅವರ ಸ್ಥಿತಿ ಸಿಡಿಲು ಬಡಿದಂತೆ ಆಗಿತ್ತು. 6 ತಿಂಗಳಾದರೂ ಹಾಸಿಗೆ ಹಿಡಿದವರು ಏಳಲೇ ಇಲ್ಲ. ನಂತರ ಬಹಳ ಯೋಚಿಸಿ ಇನ್ನೂ 10 ವರ್ಷ ಸೇವೆ ಇದ್ದರೂ ನಿವೃತ್ತಿಗೆ ಅರ್ಜಿ ಹಾಕಿದರು. ಮಕ್ಕಳ ಸಾವಿನಿಂದ ದುಃಖಿತರಾದ ಶಾಸ್ತ್ರಿ ಮಾಸ್ತರರು ಹೆಂಡತಿ ಮಕ್ಕಳ ಹೆಸರಿನಲ್ಲಿ ಇಟ್ಟಿದ್ದ ಜೀವ ವಿಮೆ, ಬ್ಯಾಂಕಿನ ಹಣ, ನಿವೃತ್ತಿಯಿಂದ ಬಂದ ಹಣ ಎಲ್ಲವನ್ನು ಸೇರಿಸಿ ತಾವಿದ್ದ ಬಾಡಿಗೆ ಮನೆಯನ್ನು ಖರೀದಿ ಮಾಡಿದರು. ಮನೆಯ ಮುಂದೆ ಅನಾಥ ಬಾಲಕರ ಆಶ್ರಮ ಎಂದು ಬೋರ್ಡು ಬರೆಸಿ ಹಾಕಿದರು. ಶಾಲೆಗೆ ಓದಲು ಬರುವ ನಿರ್ಗತಿಕ, ಬಡವ, ಅನಾಥ ಮಕ್ಕಳನ್ನು ಸೇರಿಸಿಕೊಂಡು ಅವರ ಊಟ, ವಸತಿ, ಬಟ್ಟೆ, ಪುಸ್ತಕಗಳ ಖರ್ಚು ನೋಡಿಕೊಳ್ಳುತ್ತಾ ತಮ್ಮ ಹೆಂಡತಿ ಮಕ್ಕಳ ಸಾವಿನ ನೋವನ್ನು ಮರೆಯತೊಡಗಿದರು. ಹೀಗೆ ಶಾಸ್ತ್ರಿ ಮಾಸ್ತರರು ಅನಾಥ ಬಾಲಕರ ಆಶ್ರಮವನ್ನು ಪ್ರಾರಂಭಿಸಿ ಅಲ್ಲಿನ ಮಕ್ಕಳ ನಲಿವಿನಲ್ಲಿ ತಮ್ಮ ನೋವನ್ನು ಮರೆಯತೊಡಗಿದರು.
ಐದನೆಯ ಪ್ರಶ್ನೆ, ಬದಲಾದ ಶಹಾಬಾದನ್ನು ಲೇಖಕರು ಹೇಗೆ ನಿರೂಪಿಸಿದ್ದಾರೆ? ಉತ್ತರ: ನಿರೂಪಕರು ಶಹಾಬಾದಿಗೆ ಬಂದಾಗ ಜೋರಾಗಿ ಮಳೆ ಸುರಿಯುತ್ತಿತ್ತು. ಮಳೆ ನಿಂತಾಗ ರಾತ್ರಿ 1 ಗಂಟೆ ಆಗಿತ್ತು. ಬೆಳಗಾಗಲು ಇನ್ನೂ 5 ಗಂಟೆ ಇತ್ತು. ಆಗ ಅವರಿಗೆ ಓದಿದ್ದ ಹೈಸ್ಕೂಲ್ ನೆನಪಾಗಿ ಅಲ್ಲಿಗೆ ಹೋಗಿ ರಾತ್ರಿ ಅಲ್ಲೇ ತಂಗಿದ್ದರು. ನಂತರ ಮುಂಜಾನೆ ಎದ್ದು ಬಾಲಕರ ಅನಾಥಾಶ್ರಮದ ಕಡೆಗೆ ಹೊರಟರು. ಅಲ್ಲಿ ಮೊದಲಿನ ಶಹಾಬಾದ ಇರಲಿಲ್ಲ. ಶಹಾಬಾದ್ ನಗರ ತುಂಬ ಬದಲಾವಣೆಯಾಗಿತ್ತು. ACC cement ಕಂಪನಿಯಿಂದ, ABL ಕಂಪನಿಯಿಂದ ಜನ ತುಂಬಿ ಹೋಗಿದ್ದರು. ಊರಿನ ನಾಲ್ಕು ದಿಕ್ಕಿನಲ್ಲೂ ಊರು ಒಂದೊಂದು ಮೈಲಿವರೆಗೆ ಬೆಳೆದಿತ್ತು. ನಿರೂಪಕರು ಅದನ್ನು ನೋಡುತ್ತಾ ಹೊರಟರು. ನೀರು ತುಂಬುವ, ಸಂಡಾಸಿಗೆ ಹೊರಟಿರುವ, ಕೆಲಸಕ್ಕಾಗಿ ಹೊರಟಿರುವ, ಊರಿಗೆ ಹೋಗುವ, ಕಾಯಿ ಪಲ್ಯ ತುಂಬಿಕೊಂಡು ಬರುವ, ಹೋಟೆಲ್ ಅಂಗಡಿ ತೆರೆಯುವ ಜನರನ್ನು ನೋಡುತ್ತಾ ನಡೆದರು. ಇದು ಬದಲಾದ ಶಹಾಬಾದಿನ ಚಿತ್ರಣವಾಗಿದೆ. ಇನ್ನು ಆರನೆಯ ಪ್ರಶ್ನೆ, ಶಾಸ್ತ್ರಿ ಮಾಸ್ತರರ ವ್ಯಕ್ತಿತ್ವವನ್ನು ನಿರೂಪಿಸಿ. ಉತ್ತರ: ಶಾಸ್ತ್ರಿ ಮಾಸ್ತರರ ವ್ಯಕ್ತಿತ್ವ ಬಹಳ ವಿಶಿಷ್ಟವಾದದ್ದು. ಸರಳ ಸಜ್ಜನಿಕೆಯ ಸಹೃದಯಿಗಳು, ಕರುಣಾಮಯಿಗಳು, ಪರೋಪಕಾರಿಗಳು ಆಗಿದ್ದರು. ಅವರ ಜೀವನದಲ್ಲಿ ಎಷ್ಟೇ ಕಷ್ಟ ನಷ್ಟಗಳು ಎದುರಾದರೂ ಇನ್ನೊಬ್ಬರ ಏಳಿಗೆಯ ಮೂಲಕ ತಮ್ಮ ನೋವನ್ನು ಮರೆತವರು. ತಾನು ಸುಟ್ಟು ಬೆಳಕನ್ನು ನೀಡುವ ದೀಪದ ಹಾಗಿನ ವ್ಯಕ್ತಿತ್ವ ಅವರದು. ಎಲ್ಲೋ ಬಿದ್ದ ಕಲ್ಲನ್ನು ಸುಂದರವಾಗಿ ಕೆತ್ತನೆ ಮಾಡಿ ದೇಗುಲದೊಳಗೆ ಇಟ್ಟಂಥ ವ್ಯಕ್ತಿತ್ವ. ದನ ಮೇಯಿಸ್ತಿದ್ದ ನಿರೂಪಕರನ್ನು ಮಾಸ್ತರರು ಕರೆದುಕೊಂಡು ಬಂದು ವಿದ್ಯಾವಂತರನ್ನಾಗಿ ಮಾಡಿದರು. ಮಕ್ಕಳಿಲ್ಲದ ಮಾಸ್ತರ ದಂಪತಿಗಳು ನಿರೂಪಕರನ್ನು ತನ್ನ ಮಗನಂತೆ ಬಹಳ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು, ಆರೈಕೆ ಮಾಡುತ್ತಿದ್ದರು. ತಮಗೆ ಮಕ್ಕಳಾದರೂ ಕೂಡ ನಿರೂಪಕರ ಜೊತೆ ಸ್ವಲ್ಪವೂ ಪ್ರೀತಿ ಕಡಿಮೆಯಾಗಲಿಲ್ಲ. ಹೆಂಡತಿ ಮಕ್ಕಳನ್ನು ಕಳೆದುಕೊಂಡಾಗಲೂ ಧೃತಿಗೆಡದೆ, ಅಂದರೆ ಧೈರ್ಯಗೆಡದೆ, ಸ್ವಯಂ ನಿವೃತ್ತಿಯನ್ನು ಕೈಗೊಂಡು ತಮ್ಮ ಹೆಂಡತಿ ಮಕ್ಕಳ ಹೆಸರಿನಲ್ಲಿ ಇಟ್ಟಿದ್ದ ಜೀವ ವಿಮೆಯ ಹಣ, ಬ್ಯಾಂಕಿನ ಹಣ, ನಿವೃತ್ತಿಯಿಂದ ಬಂದ ಹಣ ಎಲ್ಲವನ್ನು ಸೇರಿಸಿ ತಾವಿದ್ದ ಬಾಡಿಗೆ ಮನೆಯನ್ನು ಖರೀದಿಸಿ ಅನಾಥ ಬಾಲಕರ ಆಶ್ರಮವನ್ನು ನಿರ್ಮಿಸಿದರು. ಬಡ ನಿರ್ಗತಿಕ ಅನಾಥ ಮಕ್ಕಳ ಏಳಿಗೆಗಾಗಿ ಶ್ರಮಿಸಿ ತನ್ನ ನೋವನ್ನು ಮರೆಯಲು ಮುಂದಾದರು. ಜಗತ್ತಿನಲ್ಲಿ ಇಂತಹ ಉತ್ತಮ ವ್ಯಕ್ತಿಗಳು ಸಿಗುವುದು ಬಹಳ ವಿರಳ. ಇಂತಹ ಶಾಸ್ತ್ರಿ ಮಾಸ್ತರರ ವ್ಯಕ್ತಿತ್ವ ಎಲ್ಲರಿಗೂ ಅನುಕರಣೀಯವಾಗಿದೆ.
ಸರಿ ವಿದ್ಯಾರ್ಥಿಗಳೇ, ಚೆನ್ನಣ್ಣ ವಾಲಿಕಾರ ಅವರು ಬರೆದಂತಹ ಶಾಸ್ತ್ರಿ ಮಾಸ್ತರ ಮತ್ತವರ ಮಕ್ಕಳು ಅನ್ನುವಂತಹ ಪ್ರಶ್ನೋತ್ತರ ಪಾಠದ ಪ್ರಶ್ನೋತ್ತರವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಪ್ರಥಮ PUC ಮತ್ತು ದ್ವಿತೀಯ PUCಗೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಈಗಾಗಲೇ ಹಾಕಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಅನೇಕ ಪ್ರಶ್ನೆ ಪತ್ರಿಕೆಗಳನ್ನು ಹಾಕಿದ್ದೇನೆ, ಹಾಗೆ ಬೇಕಾದಂತಹ ಸ್ಟೂಡೆಂಟ್ಸ್ಗೆ ಬೇಕಾದಂತಹ ಟಿಪ್ಸನ್ನು ಕೂಡ ಹಾಕಿದ್ದೇನೆ. ಮುಂದೆ ಇನ್ನೊಂದು ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಇನ್ನೊಂದು ವಿಷಯವನ್ನು ಹಿಡ್ಕೊಂಡು ಬರ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.